ಯಲಹಂಕ ವಿಧಾನಸಭಾ ಕ್ಷೇತ್ರದ ಅರಕೆರೆ ಗ್ರಾಮ ಪಂಚಾಯಿತಿ ಪ್ರಭಾರ ಅಧ್ಯಕ್ಷರಾಗಿ ಸುರಧೇನುಪುರ ಗ್ರಾಮದ ಶ್ರೀಮತಿ ನೇತ್ರಾವತಿ ಅಂಬರೀಶ್ ಬಾಬುರವರು ಆಯ್ಕೆಯಾಗಿದ್ದಾರೆ. ಅರಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಇಪ್ಪತ್ತೆರಡು ಸದಸ್ಯರಿದ್ದು, ಈವರೆಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ಶ್ರೀಮತಿ ಮುನಿಲಕ್ಷ್ಮಮ್ಮ ಪರಶುರಾಮ್ ರಾಜೀನಾಮೆ ನೀಡಿರೋ ಹಿನ್ನೆಲೆಯಲ್ಲಿ ಮುಂದಿನ ಅಧ್ಯಕ್ಷರ ಆಯ್ಕೆಯವರೆಗೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿರೋ ಶ್ರೀಮತಿ ನೇತ್ರಾವತಿ ಅಂಬರೀಶ್ ಬಾಬುರವರನ್ನ ಪ್ರಭಾರ ಅಧ್ಯಕ್ಷರಾಗಿ ಮುಂದುವರಿಯಲಿದ್ದಾರೆ. ಅರಕೆರೆ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಶುಕ್ರವಾರ ಆಯೋಜಿಸಿದ್ದ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮದ ನಂತರ ಶ್ರೀಮತಿ ನೇತ್ರಾವತಿ ಅಂಬರೀಶ್ ಬಾಬು ಮಾತನಾಡಿ, ಅಧ್ಯಕ್ಷ ಸ್ಥಾನದ ಅಧಿಕಾರ ಎಲ್ಲರಿಗೂ ಸಿಗುವಂತಾಗಬೇಕೆಂಬ ಮಹತ್ವದ ಉದ್ದೇಶದಿಂದ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನ ಮೆಚ್ಚಿದ ನಾಯಕರು ಮತ್ತು ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ನಮಗೆ ಸಹಕಾರ ನೀಡಿ ಅಧ್ಯಕ್ಷ ಸ್ಥಾನದ ಅವಕಾಶ ನೀಡಿದ್ದಾರೆ. ಅವರ ಸಲಹೆ ಮಾರ್ಗದರ್ಶನದಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಪ್ರಗತಿಗಾಗಿ ಪ್ರಾಮಾಣಿಕವಾಗಿ ಶ್ರಮಿಸುವುದಾಗಿ ತಿಳಿಸಿದರು. ಈ ಅವಕಾಶ ಕಲ್ಪಿಸಿದ್ದಕ್ಕಾಗಿ ಮಾನ್ಯ ಶಾಸಕರಿಗೆ ಮತ್ತು ಅರಕೆರೆ ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮುನಿಲಕ್ಷ್ಮಮ್ಮ, ಕೆಆರ್ ತಿಮ್ಮೇಗೌಡ, ಲಕ್ಷ್ಮೀನಾರಾಯಣಗೌಡ, ಶಶಿಕುಮಾರ್ ಬಿಸಿ, ಮಾಜಿ ಉಪಾಧ್ಯಕ್ಷೆ ಶ್ರೀಮತಿ ಶಿಲ್ಪಾ ರಾಜಣ್ಣ, ಸದಸ್ಯರಾದ ಪವನ್ ಎಂಇ, ಗಾಯತ್ರಮ್ಮ, ಮಂಜುಳಾ ಸುರೇಶ್, ಅಂಜಿನಮ್ಮ ಚೌಡಪ್ಪ, ಮಂಜಮ್ಮ, ಚನ್ನಪ್ಪ, ರಾಮೆಲ್ಲಪ್ಪ, ಮಂಜುನಾಥ್, ಮುನಿಯಪ್ಪ, ಪಿಡಿಒ ತಿಮ್ಮಯ್ಯ, ಕಾರ್ಯದರ್ಶಿ ಉಸ್ಮಾನ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಾನು ಒಂದು ತಿಂಗಳ ಹಿಂದೆ ಉಪಾಧ್ಯಕ್ಷೆ ಆಗಿದ್ದೆ. ಇವಾಗ ಅಧ್ಯಕ್ಷರ ಸೀಟು ರಾಜೀನಾಮೆ ಇರೋದಕ್ಕೆ ಇವತ್ತು ಪ್ರಭಾರ ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೂ ನನ್ನ ವಂದನೆಗಳು.
ಆಮೇಲೆ ಮೇಡಮ್, ಏನು ಎಷ್ಟು ದಿನಕ್ಕೆ ಅಂತ ಮೇಡಮ್ ಈ ಥರ?
ಪಂಚಾಯತಿಯಲ್ಲಿ ಏನೋ ಪ್ರಮುಖವಾಗಿ
ಎಷ್ಟು ದಿನಕ್ಕೆ ಅಂದರೆ ನೆಕ್ಸ್ಟು ಅಧ್ಯಕ್ಷರಾಗಿರೋರ್ದು ಎಲೆಕ್ಷನ್ ಬರೋವರೆಗೂ ಪ್ರಭಾರ ಅಧ್ಯಕ್ಷರಾಗಿ ನಾವಿರ್ತೀವಿ.
ಹಾಂ, ಅಧ್ಯಕ್ಷ.
ಆಮೇಲೆ ಆ ಸ್ಥಾನಕ್ಕೆ ಅವರು ಬರ್ತಾರೆ. ಮ ಆಂಜಿನಕ್ಕ ಆಂಜನಮ್ಮ ಅವರು ಅಧ್ಯಕ್ಷ ಆಗೋದಕ್ಕೆ ಬರ್ತಾರೆ. ಇದಕ್ಕೆಲ್ಲ ನಾವಿವತ್ತು ಉಪಾಧ್ಯಕ್ಷರಾಗೋದಕ್ಕೆ ಆಗಲಿ, ಪ್ರಭಾರ ಅಧ್ಯಕ್ಷ ಆಗಲಿ, ಮುಂದೆ ಅಧ್ಯಕ್ಷರಾಗೋದಕ್ಕೂ ಕಾರಣ ಎಲ್ಲರೂ ಒಂದೇ ಸಮಮತದಲ್ಲಿ ಆಗಬೇಕು ಅನ್ನೋ ಒಂದು ಕಾರಣದಿಂದ ನಮ್ಮ M L A sir S R Vishwanath sir ಅವರು ಎಲ್ಲರಿಗೂ ಒಂದೇ, ಎಲ್ಲರಿಗೂ ಅವಕಾಶ ಬೇಕು ಅಂತ ಎಲ್ಲರಿಗೂ ಅವಕಾಶ ಕೊಟ್ಟಿದ್ದಾರೆ.
ಎಲ್ಲರಿಗೂ ಅವಕಾಶ ಕೊಡಬೇಕು, ಅವಕಾಶ. ಹ್ಞೂ, ಅದಕ್ಕೆ ಅವರಿಗೆ ಆಭಾರಿಯಾಗಿರ್ತೀರ, ಅವ್ರಿಗೆ ಆಭಾರಿಯಾಗಿರ್ತೀರ.
ಮುಂದೆನೂ ಆಗ್ತಾ ಆ ಹಾಂ ಆಗಿರ್ತೀವಿ ನಾವು ಯಾವಾಗಲೂ ಅಷ್ಟೆ.
ಏನು ಸಮಸ್ಯೆಗಳೇನೋ ಇದಾವೆ ಪಂಚಾಯತಿಯಲ್ಲಿ, ಯಾವ ರೀತಿ ಬಗೆಹರಿಸಿ ಮುಂದೆ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀರಾ?
ಯಾವುದೂ ಸಮಸ್ಯೆ ಇಲ್ಲ. ಅಭಿವೃದ್ಧಿ ನಡಿ ಮಾಡಿದ್ದಾರೆ.
ಹ್ಞೂ.
ಘಟ ಕಸಘಟಕ, ಕಸ ವಿಲೇವಾರಿ ಘಟಕ ಎಲ್ಲ ಮಾಡಿದ್ದಾರೆ.
ಕೆರೆ.
ಪಂಚಾಯತಿ ಒಂದು ಕಟ್ಟಬೇಕು ಅಂದ್ಕೊಂಡಿದ್ದೀವಿ.
ಹ್ಞೂ ಹ್ಞೂ.
ಅದಕ್ಕೆಲ್ಲರೂ ಅನುಮತಿ ಇದ್ದರೆ ಕಟ್ಟ ಕಟ್ತೀವಿ ನಾವೆಲ್ಲರೂ ಸೇರ್ಕೊಂಡು.
ಎಲ್ಲರೂ ಸಹಕಾರ ಸಿಕ್ಕ
ನಾವು ಸಹಕಾರ ಸಿಕ್ಕಿದ್ರೆ ಕಟ್ತೀವಿ.
ಹ್ಞೂ ಹ್ಞೂ ಹೇಳೋಣ.
ಸಾಕು.
ಇವತ್ತು ನಾನು ಪ್ರಭಾರ ಅಧ್ಯಕ್ಷರಾಗಿರೋದಕ್ಕೆ ಎಸ್ ಆರ್ ವಿಶ್ವನಾಥ್ ಸರು ಹಾಗೂ ನನ್ನ ಸಹಪಾಠಿಯ ನನ್ನ ಸ್ನೇಹಿತೆಯರು ಹಾಗೂ ನಮ್ಮ ಗ್ರಾ ಗ್ರಾಮ ನಮ್ಮ ಸದಸ್ಯರು ಎಲ್ಲರೂ
ಗ್ರಾಮ ಪಂಚಾಯತಿ
ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು.
ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಹೇಳೋಣ.